ಈಗ ಶಿಕ್ಷಣದ ಕುರಿತಾದ ಒಂದು ಕಿರುನಾಟಕ ನಮ್ಮ ಒಂದನೇ ತರಗತಿಯ ಮಕ್ಕಳಿಗೆ.
ಶುಭೋದಯ. ಇಂದು ತರಗತಿಯಿಂದ ಕಿರುನಾಟಕ ಮಾಡುತ್ತಿದ್ದೇನೆ. ಇದು ಓದು ಬರಹ ಶಾಲೆ. ವಿದ್ಯಾಭ್ಯಾಸದ ಬಗ್ಗೆ ಅರಿವು ಮೂಡಿಸುವ ನಾಟಕ. ಏನೋ ಮಾಡ್ತಾ ಇದೀಯ ತೇಜಸ್? ಕಣಪ್ಪ, ಬೆಳಗಿಂದ ಸಂಜೆವರೆಗೂ ಬುಕ್ ಇಟ್ಕೊಂಡಿರ್ತೀಯಲ್ಲ. ಸುರೇಶ್ ಮತ್ತೆ ಮತ್ತೆ ನಾನು ಸುರೇಶ್ ಅಣ್ಣ ಯಾರಿಗ್ ಓದ್ಸೋದು? ಶಿವಣ್ಣ ಶಿವಣ್ಣ, ಇದೊಂದ್ ಸ್ವಲ್ಪ ಓದಿ. ಬಿಸಿಲ್ಗೆ ಏನು? ಸುರೇಶ್ ಅಣ್ಣ ನಮ್ ಸಮಸ್ತ ಮನೆ ಗಿಫ್ಟ್ ನಾಳೆ ಓದ್ಸ್ಕೊಡ್ತೀನಿ. ಅಯ್ಯೋ, ಇವಾಗ ಯಾರಿಗ್ ಓದ್? ನಿಮ್ಮ ಅಪ್ಪ ಅಮ್ಮ ಅಕ್ಕ ಅಕ್ಕಂಗೆ ಏನಾಯ್ತು ನಮ್ಮ ಅಕ್ಕಂಗೆ? ಸರಿ, ಒಂದ್ಸಲ ಓದ್ತೀನಿ. ನಿಮ್ಮ ಅಪ್ಪ ಅಮ್ಮ ಅಕ್ಕ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ತಿಳಿಸಿದ್ದಾರೆ. ಗಾಬರಿ ಆಗೋದಂತ ಏನೂ ಇಲ್ಲ. ಓ, ನಾ ಸುಮ್ ಸುಮ್ನೆ ಗಾಬರಿ ಆಗ್ಬಿಟ್ಟೆ. ಸರಿ ಬಿಡು, ನೀನಾದ್ರೆ ಓಡಿಲ್ಲ, ನಿಮ್ಮ ನಿಮ್ ಮಗನಾದ್ರೆ ಓಡಕ್ ಕಲ್ಸು. ಆಯ್ತು ಮಾಸ್ಟರ್, ನನ್ ತಪ್ಪು ನಂಗೆ ಅರ್ಥ ಆಯ್ತು. ಇನ್ಮೇಲೆ ನನ್ ಮಗನ್ ಶಾಲೆ ಕಳಿಸ್ತೀನಿ. ಶುಭಾಶಯಗಳು. ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. ಧನ್ಯವಾದಗಳು.
ಶಿಕ್ಷಣದ ಮಹತ್ವವನ್ನು ತೋರಿಸಿಕೊಟ್ಟ ನಮ್ಮ ಒಂದನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಧನ್ಯವಾದಗಳು. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಈ ಗೀತೆಯನ್ನು ಹಾಡಲಿಕ್ಕೆ ಬರುತ್ತಿದ್ದಾರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನಿರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀ ಕಾವೇರಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡ ಗೋವಿನ ಓ ಮುದ್ದಿನ ಕರುವೆ, ಕನ್ನಡದ ಒಂದಿದ್ದರೆ ನೀನೇ ನಮ್ಮದೇ ಕಲ್ಪತರು. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಹೋ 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 ಹೋ. ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಓ ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊತ್ತಿಗೆ ಬಾಡುವ ತೆರದಲ್ಲಿ ಹರಿಸು. ಕನ್ನಡ ಕನ್ನಡ ಆ ಸವಿ ಕನ್ನಡ, ಕನ್ನಡ ಕನ್ನಡ ಆ ಸವಿ ಕನ್ನಡ. ಓ ಹೋ ಹೋ ಓ ಹೋ ಹೋ ಓ ಹೋ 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 ಹೋ. ಧನ್ಯವಾದಗಳು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಮಕ್ಕಳು ಎಷ್ಟು ಉತ್ಸಾಹಭರಿತವಾಗಿ ಹಾಡಿದ್ದಾರೆ. ಧನ್ಯವಾದಗಳು ಮಕ್ಕಳೇ. ಈಗ ಶ್ರುತಿ ಮ್ಯಾಮ್ ರವರಿಗೆ ವಂದನಾರ್ಪಣೆ.
ಮಕ್ಕಳ ದಿನಾಚರಣೆ ಮತ್ತು ಕನ್ನಡ ರಾಜ್ಯೋತ್ಸವದ ಈ ಸುಸಂದರ್ಭದಲ್ಲಿ ಈ ನಾಡಹಬ್ಬದ ಕಾರ್ಯಕ್ರಮವನ್ನು ಆಯೋಜಿಸಲು ನಮಗೆ ಮಾರ್ಗದರ್ಶನ ನೀಡಿದ ಶ್ರೀಯುತ ರಾಕೇಶ್ ಸರ್ ಅವರಿಗೂ, ಈ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣವಾದ ನಮ್ಮ ಶಾಲೆಯ ಪ್ರಾಂಶುಪಾಲಕರಾದ ಶ್ರೀಮತಿ ರೂಪಶ್ರೀ ಅವರಿಗೂ ಮೊದಲು ನಮ್ಮ ಎಲ್ಲ ಶಿಕ್ಷಕಿಯರ ಪರವಾಗಿ ಅನಂತ ಅನಂತ ವಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ನಂತರ ಈ ದಿನದ ಕೇಂದ್ರ ಬಿಂದುವಾಗಿ ಚಟುವಟಿಕೆಯಿಂದ ಇದ್ದ ನಮ್ಮ ನೆಚ್ಚಿನ ಪುಟಾಣಿಗಳಿಗೂ ನನ್ನ ಹೃದಯಪೂರ್ವಕ ವಂದನೆ ಸಲ್ಲಿಸುತ್ತೇನೆ. ಇಂದಿನ ಕಾರ್ಯಕ್ರಮ ಶಾಂತಿಯುತವಾಗಿ ನಡೆಸಲು ಸಹಕರಿಸಿದ ಸಿಬ್ಬಂದಿ ವರ್ಗದವರಿಗೂ ವಂದನೆಗಳನ್ನು ಸಲ್ಲಿಸುತ್ತೇನೆ. ಕೊನೆಯದಾಗಿ ನಮ್ಮನ್ನು ಸದಾ ಬೆಂಬಲಿಸುತ್ತಾ ಈ ಕಾರ್ಯಕ್ರಮವನ್ನು ವೀಕ್ಷಿಸುವ ನಮ್ಮ ಪೋಷಕ ವೃಂದದವರಿಗೂ ನಮ್ಮೆಲ್ಲರ ವಂದನೆಗಳು. ಹಸಿರಾಗಲಿ ಕರ್ನಾಟಕ, ಉಸಿರಾಗಲಿ ಕನ್ನಡ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಜೈ ಭುವನೇಶ್ವರಿ.